ಗಣಪಗೆ ಚಲುವ ತೇಜಗ ಒಂದೇ ತಾಗೆ ಆರತಿಯ ಎತ್ತಿರಿ ಆರತಿ.
ಬ್ರಾಹ್ಮಣರೇ,
ಬ್ರಾಹ್ಮಣರೇ,
ನಿಮ್ಮಲ್ಲಿ ಕೇಳಿಕೊಳ್ಳುವುದು ಮತ್ತೇನಲ್ಲ.
ಏನಮ್ಮ?
ಸ್ವಾಮಿ.
ಓ.
ಜಾತಕವನ್ನು ಹಿಡಿದುಕೊಂಡಿದ್ದೀರಿ. ಮಾತ್ರವಲ್ಲದೆ ಅದನ್ನು ಓದುವುದಕ್ಕೆ ಮುಂದಾಗ್ತಾ ಇದ್ದೀರಿ.
ಹೌದು.
ಕೇವಲ ಜಾತಕವನ್ನು ಓದುವುದರಲ್ಲಿ ವಿಶೇಷವಾದ ಆಸಕ್ತಿಯನ್ನು ಕಂಡು ಅದನ್ನು ನೋಡುವುದಕ್ಕೆ ಮುಂದಾಗ್ತಾ ಇದ್ದೀರಂತ ಆದ್ರೆ ನಿಮ್ಮಲ್ಲೇ ಕೇಳ್ತಾ ಇದ್ದೇನೆ.
ಹೌದೌದು. ನೋಡಿ ಈಗ ಆವಾಗ ಎಷ್ಟು ಸಿಟ್ಟಿತ್ತು, ನೀಗ ಎಷ್ಟು ಕೆಳಗೆ ಬಂದ್ಯಾ ನೀನೀಗ?
ತಪ್ಪು ತಿಳ್ಕೊಳ್ಬಾರ್ದು ನಾವು. ಅಂದ್ರೆ ಕೆಲವೊಮ್ಮೆ ಬೇಗ ಆಗ್ತದೆ.
ನೀನು ಒಂದ್ ರೀತಿ ತೆಂಕಿನ ಬಿಂಕದ ರಾಣಿ ಇದ್ದಾಗೆ ನೀನು.
ಏನದು ಅಂತ ಅವ್ರು ಹೇಳ್ಕೊಡ್ತಾರೆ. ಹಾಗಾಗಿ ನಾನು ಮೇಲಕ್ಕೇರುವಳು ಅಲ್ಲ.
ಇಲ್ಲಪ್ಪ.
ಹಾಗಂತ ಈ ಕುಂಡಲಿ ಇರುವಂತಹ ವಿಶೇಷತೆ ಹೆಣ್ಣಾದಂತಹ ನನ್ನಲ್ಲಿ, ಅದು ಕೂಡ ನಿಮ್ಮ ಮಗಳಾದಂತಹ ನನ್ನಲ್ಲಿ ಅಂದ್ರೆ ಹೇಳಿಕೊಳ್ಳುವುದಕ್ಕೆ ಅಲ್ವಾ?
ಹೌದೌದು.
ನನ್ನಲ್ಲಿ ಹೇಳಿಕೊಂಡದ್ದೇ ಹೌದು ಅಂತ ಆದ್ರೆ ಅದು ಜಾತಕ ಯಾರ್ದು, ಆ ಜಾತಕದ ಬಗೆ ಹೇಗುಂಟು, ಜನ್ಮ ನಕ್ಷತ್ರ ಹೇಗುಂಟು, ಎಲ್ಲವನ್ನು ಹೇಳಿದ್ರೆ ಕೇಳಿ ತಿಳಿದುಕೊಳ್ಬೇಕಂತ ಆಸೆ ನನ್ನಲ್ಲಿ.
ಛೇ, ಛೇ, ಛೇ. ಅಯ್ಯೋ, ನಿನ್ನ ಹತ್ರ ಹೇಳಿದೆ ಮತ್ತೆ ನಾನು ಯಾರ ಹತ್ರ ಹೇಳ್ಕೊಳ್ಳುವುದು?
ಹಾಗಾದ್ರೆ ಹೇಳಿ.
ಇದು ಜಾತಕ ಬೇರೆ. ಒಂದ್ ಕೆಲಸ ಮಾಡು.
ಏನು?
ನೀನ್ ಕುಡುದ ರೂಟಿಲ್ಲ, ನನ್ಗೆ ಬೆನ್ನು ಗಟ್ಟಿ ಇಲ್ಲ, ಅವ್ರ ಬೆನ್ನು ಆಗಲೇ ಉಂಟು. ಒಬ್ಬರೇ ಸಿಕ್ಕಿದಾಗ ಸರಿ ಕೊಡು.
ಅವರಿಗೆ ಮತ್ತೆ ಕೊಡೋಣ. ನಾನು ಎಂತ ಹೇಳಿದ್ದು?
ಪೆಟ್ಟಲ್ವಾ?
ಹಾಗೆ ಹೇಳಿದ್ದು, ನೀವು ತಪ್ಪು ತಿಳ್ಕೊಂಡ್ರಿ. ನಮ್ಮಲ್ಲಿ ಕಡಿಮೆ ಉಂಟಾ ಬಂಡ?
ಭಂಡಾರಿ ಕರ್ಕೊಂಡು ಬಂದ್ರೆ ತಲೆ ತಲೆ.
ಆ ಭಂಡಾರಿ ಅಲ್ಲ, ಖಜಾಂಚಿ.
ಹಾ ಹಾ ಅದು.
ಹಣದ ಲೆಕ್ಕಾಚಾರ ಮಾಡುವವನು.
25 ಗೋಣಿಚೀಲ ಉಂಟಾ? ಕರೆಕ್ಟ್ ಗೋಣಿಚೀಲ.
ಎಂತ ಹೊರತು ಗೋಣಿ ಚೀಲ ಅಂತ 25?
ಯಾಕೆ?
ನಾನೆಂತದ ಬಿದ್ದದ್ದು ಕಸ ಇಪ್ಪೋನ?
25ಅಲ್ಲ, ನೀವು 50 ಗೋಡಿತೀರ ತಂದ್ರು ನಾವು ತುಂಬಿಸಿಕೊಡುವಷ್ಟು ನಮ್ಮ ಅಪ್ಪನೇ ಉಂಟು ಮಾವನಲ್ಲಿ.
ಮಹಾರಾಣಿ.
ಅಪ್ಪ ಮಾಡಿಟ್ಟದ್ದು ಅಂದ್ರ.
ಅವನನ್ನು ಮದುವೆ ಆದ್ಮೇಲೆ ನೀನಾಗುದು ಮಹಾರಾಣಿ.
ಹೌದು.
ಎಷ್ಟು ತುಂಬಿ ಕೊಡ್ತೀನಿ ನೀನು.
ಕೊಡ್ತೇನೆ.
ಶೀಘ್ರ ಕಲ್ಯಾಣ ಪ್ರಾಪ್ತಿ.
ಧನ್ಯಳಾದೆ, ಧನ್ಯಳಾದೆ.
ಓ.
ಬಾಳೆ ಬಿದ್ದಳೆಂಬ ಬರೆ, ಓ ದೈವಮೇ. ಬಾಳೆ ಬಿದ್ದಳೆಂಬ ಬರೆ, ಗಾಳ ಗಾಳ ಇಬ್ಬರು ಆರಕಾದು ಪ್ರಭುವೆಯು.
ಬ್ರಾಹ್ಮಣರೇ,
ಹೇಗೆ?
ಒಳ್ಳೆ ಕಾರ್ಯವನ್ನ ಮಾಡಿದ್ದೀರಿ.
ಏನೋ.
ಹೇಳಿದ ಕೆಲಸವನ್ನ ಒಳ್ಳೆ ರೀತಿಯಲ್ಲಿ ಮುಕ್ತಾಯಗೊಳಿಸಿದ್ದೀರಿ.
ಏನೋ ಬ್ರಾಹ್ಮಣರು ನಾವು.
ಹೌದು.
ಇಂಥದ್ದೆಲ್ಲ ಮಾಡಬಾರ್ದು. ನಿಮ್ಮ ಕತ್ತಿ ಮಾಡಿಸಿತು.
ಹೌದು, ಬಾಯ ಮಾತಿಗೆ ನೀವು ಬಗ್ಗದವರು, ನನ್ನ ಕತ್ತಿಯ ಮಾತಿಗೆ ಬಗ್ಗಿ ಈ ರೀತಿಯ ಕಾರ್ಯವನ್ನ ಮಾಡಿದ್ದೀರಿ.
ಏನೋ ಪಾಪ ಎಲ್ಲ ನಿಮ್ಮ ತಲೆ ಮೇಲೆ ಇರಲಿ.
ಕತ್ತಿಯನ್ನು ಕಡ್ದೆ ಹಾಕ್ತೇನೆ ಈಗ. ಮಾತಾಡ್ಲಿಕ್ಕಿಲ್ಲ.
ಯಜ್ಞೋಪವೀತವನ್ನು ಬದಲು ಮಾಡ್ಬೇಕಾಗ್ತದೆ ಈಗ.
ಇರಲಿ, ಒಂದು ಕಾರ್ಯ ಒಳ್ಳೆ ರೀತಿಯಲ್ಲಿ ಮುಕ್ತಾಯಗೊಳಿಸಿದ್ದೀರಿ.
ಹೌದು.
ಇನ್ನೊಂದು ಕಾರ್ಯ ಉಂಟು.
ಇನ್ನು ಉಂಟಾ?
ಹೇಳುತ್ತೇನೆ, ಮಾಡಬೇಕು, ಹೋಗ್ಬೇಕು.
ಆಯ್ತು, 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 ಬರ್ತೇವೆ.
ಒಳ್ಳೆಯದಾಗಲಿ.
ಒಂದು ಆಶೀರ್ವಾದವನ್ನು ಮಾಡಬೇಡಿ.
ಸ್ವಾಮಿ, ಈಗಾಗಲೇ ಬ್ರಾಹ್ಮರಿ ಶ್ಯಾಮನಲ್ಲಿ ಅನುರಕ್ತಳಾಗಿ ಹೋಗುತ್ತಾ ಇದ್ದಾಳೆ. ಆದರೆ ಸಮಸ್ಯೆ ಈಗ ಬ್ರಾಹ್ಮರಿದ್ದಲ್ಲ, ನನ್ನ ಪಾಲಿಗೆ ಅಯ್ಯಯ್ಯ ಮುಳ್ಳಾಗಿ ಪರಿಣಮಿಸ್ತಾ ಇದ್ದವಳು ಆ ರಾಧಾ. ರಾಧಾ, ನಿನಗ ಸರಿಯಾದ ಮದ್ದನ್ನ ಮಾಡಿದ್ದೇನಂತೆ.
ಕಾಲದಲ್ಲಿ ರಾಧೆಗಾಯಿ ನಾಡಿದ ನೀಲಮೇಘ ಶ್ಯಾಮ, ರಾಧೆಗಾಯಿ ನಾಡಿದ ನೀಲಮೇಘ ಶ್ಯಾಮ. ರಾಧ ಏನಿದು ನಿನ್ನ ಪ್ರೇಮ ವಿನೋದ. ಇದು ನಿನ್ನ ಪ್ರೇಮ ವಿನೋದವು, ಪ್ರೇಮ ವಿನೋದವು. ಮೋಹದ ಮನದಲ್ಲಿ ತುಂಬಿದುನ್ನಾದ, ಮೋಹದ ಮನದಲ್ಲಿ, ಮೋಹದ ಮನದಲ್ಲಿ, ಮೋಹದ ಮನದಲ್ಲಿ ತುಂಬಿದುನ್ನಾದ, ಮೋಹದ ಮನದಲ್ಲಿ, ಮೋಹದ ಮನದಲ್ಲಿ ತುಂಬಿದುನ್ನಾದ, ತುಂಬಿದುನ್ನಾದ, ತುಂಬಿದುನ್ನಾದ.
ಕಾತ್ಯಾಯಿನಿ ಜಯ ಭವಾನಿ, ಜಯ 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 ಪರಿದೆ ಮಹೇಶ್ವರಿ, ಜಯ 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 ಪರಿದೆ. ನಿಲ್ಲು ನಿಲ್ಲು ಮಾಡ ನಿಲ್ಲು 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 ಮರಳು ಹಾರು ಸುಳ್ಳವಾದ ಏನೇ ಕೊಲ್ಲವಾದ ಏನ ಧೈರ್ಯ. ಸುಳ್ಳವಾದ ಎಲ್ಲ ಬಡಿವೆನು.
ನಿಲ್ಲಿಸಿ ಬ್ರಾಹ್ಮಣರೇ.
ಇದು ನಂದೇ ಕುಟುಂಬ ಅಲ್ದೇನ?
ಹೌದು.
ಹಿಡಿ ಪ್ರಸಾದ.
ಕೆಳಗಾಕಿ ಅದನ್ನ. ಪ್ರಸಾದ ಅಂತ ಯಾರು ಹೇಳಿ? ಅಪ್ಪ ನಿಮ್ಮ ಸೊಕ್ಕೆ.
ದೇವ್ರ ಮೇಲೆ ಭಕ್ತಿ ಇಲ್ವನ ಭಕ್ತ ನಿನಗೆ?
ಅಲ್ಲ, ಈಗ ಕುಣಿತಾ ಇದ್ದೀರಲ್ಲ, ಯಾಕೆ ಕುಣಿತಾ ಇದ್ದೀರಾ? ಕುಣಿಯುವುದ್ಯಾಕೆ?
ನಿಮ್ಮ ಕುಣಿಯುವುದಕ್ಕೆ ಕೇಳ್ತೇನೆ.
ಹೌದೌದು.
ದೇವ್ರ ಮೈ ಮೇಲೆ ಹತ್ಕೊಂಡಾಗ ಕುಣಿದೆ ಮತ್ತೇನ್ ಮಾಡೋದು?
ದೇವರು ಮೈ ಮೇಲೆ ನಿಲ್ಲಿಸಿ. ದೇವರು ಮೈ ಮೇಲೆ ಹತ್ತಿದ್ದ ಯಾರು ಹೇಳಿದ್ದು? ಇದೆಲ್ಲ ನಾಟಕ. ನಾಟಕ ಎನ್ನುವ ಹಾಗೆ ಅರಿತುಕೊಂಡೆ. ಪಾಪ ಅವಳು ಮುಗ್ಧೆ, ಅವಳಿಗೆ ಮೋಸದಿಂದ ದೇವದಾಸಿ ಪಟ್ಟವನ್ನ ಕಟ್ಟಲಿಕ್ಕೆ ಮುಂದಾಗಿದ್ದೀರಲ್ಲ. ಒಳ್ಳೆ ಮಾತಿನಲ್ಲಿ ಮಾಡುವಂತ ಕಾರ್ಯವನ್ನ ಇಲ್ಲಿಗೆ ನಿಲ್ಲಿಸಿದ್ರೆ ಒಳಿತು.
ಇದಕ್ಕೆ ನೀನು
ಹುಚ್ಚು ಹಿಡಿದೇನು ಹುಚ್ಚು ಹಿಡಿದೇನು ಹೇಗೆ ಮುಚ್ಚುವಾದ ಮನೆ, ಮುಚ್ಚುವಾದ ಮನೆ. ತುಚ್ಛವಾದ ಎತ್ತರಿಗೆನು.
ಕಾರ್ಯವನ್ನು ಮಾಡ್ತಾ ಇದ್ದೀಯ. ಇಷ್ಟು ಚಂದದ ದೇವರ ಸೇವೆ ನಡೀತಾ ಉಂಟ.
ಮಾಡಬೇಕಾದದ್ದನ್ನು ಮಾಡಿದೆ. ಹಾ.
ಈ ರೀತಿ ಬಂದು ಈ ವಿಘ್ನ ಮಾಡ
ಅಪ್ಪ,
ಒಂದು ನಿಮ್ಮನ್ನು ಕೊಡ್ತಾರೆ.
ನಿಮ್ಗೆ ನಾಟಕ ಮಾಡ್ಲಿಕ್ಕೆ ಬೇರೆ ಜನವೇ ಸಿಗ್ಲಿಲ್ವಾ? ಇವ್ರನ್ನೆಲ್ಲ ಕರ್ಕೊಂಡು ಬಂದು ನಾಟಕ ಮಾಡುದು ನೀವು. ನಿಮ್ಗೆ ಬೇರೆ ಜನ ಸಿಗ್ಲಿಲ್ವಾ?
ಇರ್ಲಿ, ಏನೇ ಇದ್ರು ಅವರ ಮೈ ಮೇಲೆ ಬಂದದ್ದು ದೇವರು.
ಹಾ. ಇವಾಗೆಂತ ಉತ್ಸವ ಸೇವೆ ಉಂಟು ಅವರಿಗೆ?
ದೇವರು ದೇವರು, ಇದೆಲ್ಲ ದೇವರ ಆಟ.
ದೇವರ ಆಟವ?
ಹೌದು.
ದೇವರ ಆಟ ನಿಲ್ಲಿಸ್ತೇನೆ ಈಗ.
ನಿಲ್ಲಿಸ್ತೀಯಾ?
ಅದಕ್ಕಾಗಿ ಬಂದವ ಶಾಪ.
ಇವಾಗ ಹೇಳುವ ಮಾತನ್ನ ಗಮನವಿಟ್ಟು ಕೇಳು.
ಏನದು?
ಈ ಕಾರ್ಯವನ್ನು ಮುಂದುವರಿಸಲಿಕ್ಕೆ ಬಿಡದಿದ್ರೆ ನಾನು ನನ್ನ ಮಗ ನೀನೆಂಬುದನ್ನ ಮರೆತು ನಿನ್ನಲ್ಲಿ ವ್ಯವಹರಿಸಬೇಕಾಗ್ತದೆ ಜತನ.
ಹಾ. ಹೌದಾ? ಹಾಗಾದ್ರೆ ನಾ ಹೇಳುವಂತ ಮಾತನ್ನು ಸರಿಯಾಗಿ ಕೇಳಿಸಿಕೊಳ್ಳಿ. ಮಾಡುವಂತ ಕಾರ್ಯವನ್ನ ಇಲ್ಲಿಗೆ ನಿಲ್ಲಿಸಿದ್ರೆ ಒಳಿತು.
ಇಲ್ಲಂತಾದ್ರೆ?
ಇಲ್ಲಂತಾದ್ರೆ ಅಪ್ಪ ನಿಮ್ಮ ಮಮಕಾರವನ್ನ ತೊಳೆದು ನಿಮ್ಮೊಂದಿಗೆ ಹೋರಾಟವಾದ್ರೆ ಹೋರಾಟ, ಎರಡಕ್ಕೂ ಸಿದ್ಧನಿದ್ದೇನೆ.
ಎಂಥ ಅಪ್ಪ, ಎಂಥ ಮಗ! ಇಷ್ಟು ಒಳ್ಳೆ ಅಪ್ಪನಿಗೆ ಎಂಥ ಮಗ ಬೇಕಾ?
ಪಾಳೆಗಾರ್ರೆ, ಕಾಸರ್ಕದ ಮರದ ಬುಡದಲ್ಲಿ ಶ್ರೀಗಂಧದ ಗಿಡ ಹುಡ್ದಾಗ ಆಯ್ತಲ್ಲ.
ಇವತ್ತು ಎರಡು ತುಂಡಲ್ಲ, ನಾಲ್ಕು ತುಂಡು ಮಾಡಿ ಹಾಕ್ತೇನೆ. ಇಂಥ ಕೆಟ್ಟ ಜನರ ಮಧ್ಯೆ ನನ್ನಂತ ಒಳ್ಳೆಯವನಿರ್ಬೇಕು. ಒಂದು ಕ್ಷಣ ನಿಲ್ಲುವುದಿಲ್ಲ.
ನೀವು ನಿಲ್ಲೋದು ಬೇಡ, ಅಲ್ಲಿ ಹೋದವರು ಒಂಚೂರು ಇಲಿ ಪಾಷನ ತಕಣಿ.
ನಿಮ್ಮನ್ನ ಕಣ್ಣು ಚೆಲ್ತಾ ಇದ್ದೆ, ನೀವಿನ್ನು ಹೋಗ್ಲಿಲ್ವಾ? ಮರ್ಯಾದೆ ಇಲ್ವಾ ನಿಮಗೆ?
ಎಲ್ಲ ಉಂಟು.
ಎಲ್ಲದೂ ಉಂಟು.
ಶ್ಯಾಮ.
ಏನು?
ನೀನು ಸಾಮಾನ್ಯ ಶ್ಯಾಮ ಅಲ್ಲ.
ಮತ್ತೆ?
ನೀನು ಘನಶ್ಯಾಮ.
ಘನಶ್ಯಾಮ.
ಹೌದು.
ಇವತ್ತು ನೀವು ಈ ರೀತಿಯಾಗಿ ಆಡುದು.
ನೀನು ಬಂದದ್ದಲ್ಲ, ದೇವರು ಬಂದಾಗ ಆಯ್ತು.
ಅಲ್ಲ, ಇದೆಲ್ಲ ಬೇಡ, ಇದೆಲ್ಲ ಬದುಕೋರ ಲಕ್ಷಣ, ಇದೆಲ್ಲ ಸರಿ ಗೊತ್ತಾಗ್ತದೆ.
ಅಲ್ಲ.
ಮತ್ತೆಂತದ್ದು?
ನಾನು ಬ್ರಾಹ್ಮಣ, ಯಜ್ಞೋಪವೀತ ಹಾಕಿದವ.
ಹೌದು.
ಹೀಗೆಲ್ಲ ಮಾಡಬಾರ್ದು ಎನ್ನುವ ಅರಿವು ನನಗಿದೆ.
ಮತ್ತೆ ಯಾಕೆ ಮಾಡಿದ್ರಿ?
ಇದೆಲ್ಲ ನಿನ್ನ ಅಪ್ಪನ ಕರ್ಮ ಕಾಂಡ.
ಅಲ್ಲ, ಅಂತದ್ದು ಮಾಡ್ತಾರಂತ ಗೊತ್ತಿದ್ಮೇಲೆ ಮತ್ತೆ ಯಾಕೆ ಅವರ ಪರವಾಗಿ?
ಏನು ಮಾಡುವ, ಹೀಗೆ ಮಾಡದೆ ಹೋದ್ರೆ ನನ್ನನ್ನು
ಮಾಂಗಲ್ಯದಂತು ನಾನೇನ ಮಮ ಜೀವನ ಹೇತುನ ಕಂಠೇ ಬಧ್ನಾಮಿ ಸುಭಗೆ ಸಂಜೀವ ಶರದಂ ಶತಂ.
ಶುಭವಾಗಲಿ ಅಂತೇಳಿ ರಾಧೆ, ಆ ತಾಯಿಯನ್ನು ಸಾಕ್ಷಿಯಾಗಿರಿಸಿಕೊಂಡು.
ಮಂದಿರ ನೀ ರಾಮಚಂದಿರ ಜೊತೆಯಾಗಿ ನೀನಿರಲು ಬಾಳುವ ಸುಂದರ. ನೀನಿರಲು. ಇದು ರಾಮ ಮಂದಿರ, ಇದು ರಾಮ ಮಂದಿರ, ಇದು ರಾಮ ಮಂದಿರ, ನೀ ರಾಮಚಂದಿರ, ನೀ ರಾಮಚಂದಿರ, ನೀ ರಾಮಚಂದಿರ, ನೀ ಹೇಗೆ ಸುಂದರ, ನೀ ಹೇಗೆ ಸುಂದರ, ಹೇಗೆ ಸುಂದರ, ನೀ ಹೇಗೆ ಸುಂದರ. ಮಧುರ ಭಾವ ಮಧುರ ಭಾವ ಮಧುರ ಭಾವ ಮಧುರ ಭಾವ ಮಧುರ ಭಾವ ಮಿಡಿವ ಎಮ್ಮ, ಮಧುರ ಭಾವ ಮಿಡಿವ ಎಮ್ಮ ಮೋಹನ. ಮಧುರ ಭಾವ ಮಿಡಿವ ಎಮ್ಮ ಮೋಹ ಮಂದಿರ.
ಏನು?
ನೀನು ಮದುವೆ ಆಗಿದ್ದೀಯಲ್ಲ, ಅವರನ್ನು ನನ್ನ ಪಾಲಿಗೆ ಬಿಟ್ಟು ಕೊಡು ಅಂತ ಹೇಳ್ತಾ ಇದ್ದೇನೆ.
ಹೌದು. ಬಿಟ್ಟು ಕೊಡುವುದಿಲ್ಲ ಭ್ರಾಮರಿ.
ಬಿಟ್ಟು ಕೊಡು.
ಕೆಟ್ಟವಳು ನಾನಲ್ಲ, ಕೆಟ್ಟ ಬಲ ಬಿಡಿದೀಗ. ಕೆಟ್ಟವಳು ನಾನಲ್ಲ, ಕೆಟ್ಟ ಬಲ ಬಿಡಿದೀಗ. ಸೃಷ್ಟಿ ನಿಯಮ ಮೀರಿ ನೀನರುವೆ, ಸೃಷ್ಟಿ ನಿಯಮ ಮೀರಿ ನೀನರುವೆ.
ಏನು ಭ್ರಾಮರಿ? ಭ್ರಾಮರಿ, ಎಂತಹ ನುಡಿಗಳನ್ನು ಆಡ್ತಾ ಇದ್ದೀಯ?
ಏನು? ಎಂತಹ ನುಡಿದಾಡಿದೆ?
ಇದು ನಿನ್ನ ಪಾಲಿಗೆ ಸರಿಯಾಗಿರಬಹುದು, ತಪ್ಪಿನ ಮಾತುಗಳನ್ನು ಆಡಬೇಡ.
ಹಾ, ನನ್ನ ಪಾಲಿಗೆ ಸರಿ ಎನ್ನುವಂತ ಉದ್ದೇಶದಿಂದ ಆಡ್ತಾ ಇದ್ದೇನೆ.
ನಿನ್ನ ಮಾವನ ಮಗನ
ನನ್ನ ಮಾವನ ಮಗನನ್ನು ಬಿಟ್ಟು ಕೊಡ, ಬಿಟ್ಟು ಕೊಡು.
ಬಿಟ್ಟು ಕೊಡುವುದಿಲ್ಲ. ಯಾಕೆ ಕೇಳು.
ಯಾಕೆ?
ಹಲವು ವರ್ಷಗಳ ಕಾಲದಿಂದ ನಿನ್ನ ಪ್ರೀತಿಸಿಕೊಂಡು ಬಂದವಳು, ಮದುವೆಯಾದದ್ದೇ ಹೌದು ಅಂತಾದ್ರೆ ಶ್ಯಾಮನನ್ನೇ ಎನ್ನುವ ಹಾಗೆ ಎಣಿಸಿದವಳು.
ಹಾ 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 ಹಾ
ಅಷ್ಟೇ ಅಲ್ಲದೆ ಏಳೇಳು ಜನ್ಮಕ್ಕೂ ಆತನೇ ನನ್ನ ಪತಿ ಎನ್ನುವ ಹಾಗೆ ನಾನು ಎಣಿಸಿದವಳು.
ಹಾ ಹಾ
ನಾನು ಜೀವನ ಇರುವ ತನಕದವರೆಗೂ ಆತನೊಂದಿಗೆ ಬಾಳಬೇಕು ಎನ್ನುವ ಹಾಗೆ ಎಣಿಸಿದವಳು.
ಹಾ ಹಾ ಹೌದು.
ಈಗ ನೀನು ಬಂದು ಹೇಳ್ತಾ ಇದ್ದೀಯಾ ಮಾವನ ಮಗನನ್ನು ಬಿಟ್ಕೊಡು ಎನ್ನುವ ಹಾಗೆ.
ಹಾ ಏನು?
ನಿನ್ನಲ್ಲಿ ಕೇಳ್ತೇನೆ ಭ್ರಾಮರಿ, ನೀನು ಮದುವೆಯಾಗಿರ್ತೀಯ, ನಿನ್ನ ಮನೆಗೆ ಬಂದು ನಾನು ನೀನು ಮದುವೆಯಾದ ಗಂಡನನ್ನು ಬಿಟ್ಕೊಡು ಭ್ರಾಮರಿ ಎಂದು ಹೇಳಿದ್ರೆ ಯಾವ ಹೆಣ್ಣಾದ್ರೂ ಬಿಟ್ಟುಕೊಡ್ತಾಳ?
ಹಾ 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 ಬಿಟ್ಟು ಕೊಡುವುದಿಲ್ಲ.
ಹಾ,
ನ್ಯಾಯಯುತ ಅಂತ ಅದು ಬಿಟ್ಟು ಕೊಡಲೇಬೇಕು.
ನ್ಯಾಯ ಇದ್ರಲ್ಲಿ
ಕೊಡಲತಕ್ಕದ್ದು ಅಂತ ನಾನು ಹೇಳ್ಕೊಳ್ತೇನೆ. ಮಾತು ಮಾತಿಗೂ ಮಾತು ಮಾತಿಗೂ ನನ್ನವರನ್ನು ಬಿಟ್ಟು ಕೊಡು ಬಿಟ್ಟು ಕೊಡು ಅಂತ ಹೇಳ್ತಾ ಇದ್ದೇನೆ. ಬಿಟ್ಟು ಕೊಡದೆ ಇದ್ರೆ ಗೊತ್ತಾದಿತ್ತಲ್ಲ. ಈಗ ನನ್ನ ಕೈಯಲ್ಲಿರುವುದು ಏನು? ಕತ್ತಿ.
ಭ್ರಾಮರಿ, ನಿನ್ನನ್ನು ನೋಡ್ತಾ ಇದ್ರೆ ನಗು ಬರುತ್ತಾ ಉಂಟು.
ಏನು? ಯಾಕೆ?
ಯಾಕೆ ಕೇಳು.
ಹಾ ಹಾ
ಕೈಯಲ್ಲಿ ಕತ್ತಿಯನ್ನು ಹಿಡಿದಿದ್ದೀಯ, ಈ ಕತ್ತಿಗೆಲ್ಲ ರಾಧ ಹೆದರ್ತಾಳೆ ಎನ್ನುವ ಹಾಗೆ ಎಣಿಸಿದ್ದೇನೆ.
ಈ ಕತ್ತಿಗೆ ನೀನು ಹೆದರುವುದಿಲ್ಲ.
ಹೆದರುವುದಿಲ್ಲ.
ನೀ ಈ ಕತ್ತಿಗೆ ಹೆದರುವುದಿಲ್ಲ.
ನನ್ನ ಗಂಡನನ್ನು ಉಳಿಸಿಕೊಳ್ಬೇಕಂತಾದ್ರೆ ನಿನ್ನ ಕಣ್ಣು ಮುಂಭಾಗದಲ್ಲಿ ಕತ್ತಿಯನ್ನು ಕೊಲ್ಲ ಭ್ರಾಮರಿ.
ಹಾ ಈ ಕತ್ತಿಗೆ ಹೆದರುವುದಿಲ್ಲ ಅಂತಾದ್ರೆ ಈ ಕತ್ತಿ ನಿನ್ನ ಬಾದುಕ್ಕೆ ಹುತ್ತಾದೀತು ಹುತ್ತಾದೀತು.
ಹೆದರುವುದಿಲ್ಲ, ಆಗುದಿಲ್ಲ.
ಹಾಗೆ
ಅಯ್ಯೋ
ಆ ಸಮಯದಿ ಶ್ಯಾಮನೈ ಕರುತಾನ ಅಹೋ ಬರೆದು ರಘುದದ ಮಡುವಿನಲ್ಲಿ ಬಿದ್ದಿ.
ಹೋದವಳು ನೀನಾಗಿದ್ದೀಯ, ಒಬ್ಬಂಟಿ ಮಾಡಿ ಹೋದವಳು ನೀನಾಗಿದ್ದೀಯ. ನಿನ್ನ ಬಿಟ್ಟು ಬದುಕುವಂತ ಶಕ್ತಿ ಈ ಶಾಪನಿ ಉಂಟೆನ್ನುವ ಹಾಗೆ ಭಾವಿಸಿಕೊಂಡೆಯ? ಖಂಡಿತವಾಗಿ ಇಲ್ಲ ರಾಧಾ, ಖಂಡಿತವಾಗಿ ಇಲ್ಲ. ನಿನ್ನ ಬಿಟ್ಟು ಬದುಕುವಂತ ಶಕ್ತಿ ನನಗಿಲ್ಲ, ನಿನ್ನ ಬಿಟ್ಟು ಬದುಕುವಂತ ಶಕ್ತಿ ನನಗಿಲ್ಲ.
ಪ್ರೇಮಿಗಾಗಿ ಪ್ರಾಣ ತೊರೆದ. ಪ್ರೇಮಿಗಾಗಿ.